ಈ ರ- ಮ- ಈ ಘಟನೆ ಆಗಲಿಕ್ಕೆ ಈ ಊರಿನ ಜನರೇ ಕಾರಣ.
ನೀರಲ್ಲಿ ಮುಳುಗಿ ಎರಡು ಮಕ್ಕಳ ಸಾವು, ಹತ್ತು ಲಕ್ಷ ಪರಿಹಾರ. ನಾಲ್ಕು ದಿನಗಳ ಹಿಂದೆ ದುರಂತ ಅಂತ್ಯ ಕಂಡ ನಾಗನೂರ ಪಿ ಎ ಮೂಲದ ಇಬ್ಬರು ಮಕ್ಕಳನ್ನು ಕಳೆದುಕೊಂಡ ಮೃತರ ಮನೆಗೆ ಕಾಗವಾಡ ಶಾಸಕ ರಾಜು ಕಾಗೆ ಭೇಟಿ ನೀಡಿ ಸಾಂತ್ವನ ಹೇಳಿದ್ದು, ಸರ್ಕಾರದ ರಾಷ್ಟ್ರೀಯ ವಿಪತ್ತು ನಿರ್ವಹಣಾ, ರಾಜ್ಯ ವಿಪತ್ತು ನಿರ್ವಹಣಾ ನಿಯೋಗದ ವತಿಯಿಂದ ನೊಂದ ಕುಟುಂಬಕ್ಕೆ ಹತ್ತು ಲಕ್ಷ ಪರಿಹಾರ ಚೆಕ್ ನೀಡಿದ ಶಾಸಕ ರಾಜು ಕಾಗೆ ಗ್ರಾಮಸ್ಥರ ವಿರುದ್ಧ ಕಿಡಿಕಾರಿದರು. ಗ್ರಾಮದಲ್ಲಿ ವ್ಯವಸ್ಥಿತವಾದ ರಸ್ತೆ ಅಭಿವೃದ್ಧಿ ವಿಚಾರವಾಗಿ ಗ್ರಾಮಸ್ಥರು ಸ್ಪಂದಿಸದೇ ಇದ್ದ ಕಾರಣದಿಂದಾಗಿ ರಸ್ತೆ ಮಾಡಲು ವಿಳಂಬವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಮಕ್ಕಳ ಸಾವಿಗೆ ಮೂಲ ಕಾರಣ ಗ್ರಾಮಸ್ಥರು ಎಂದು ಶಾಸಕ ರಾಜು ಕಾಗೆ ಗಂಭೀರ ಆರೋಪವನ್ನ ಮಾಡಿದ್ದಾರೆ.
ಎರಡು ಮೊನ್ನೆ ಮಕ್ಕಳು ಇಲ್ಲಿ ಅನಾಹುತದಲ್ಲಿ ತೀರ್ಕೊಂಡಿದ್ದಾವು. ಹಳ್ಳ ದಾಟು ಹೇಳಿದಾಗ ಅವು ಎರಡು ಮಕ್ಕಳು ಮತ್ತು ಯಾ- ಒಂದು ಎತ್ತ. ಈ ಒಂದು ದುರ್ಘಟನೆ ಇಡೀ ರಾಜ್ಯದಲ್ಲಿ ಅದು ಚರ್ಚೆ ಆಗಿದೆ. ಅದಕ್ಕಾಗಿ ಅದಕ್ಕೆ ಆ ಇಬ್ಬರು ಫಲಾನುಭವಿ ಮಕ್ಕಳಿಗೆ ಐದೈದು ಲಕ್ಷ, ಅಂದ್ರೆ ಟೋಟಲಿ ಆ ಕುಟುಂಬಕ್ಕೆ ಹತ್ತು ಲಕ್ಷ ಕೊಡುವಂತ ಒಂದು ಆದೇಶ ಪತ್ರವನ್ನು ನಾನು ತಹಶೀಲ್ದಾರು ಈ ಕೊಟ್ಟಿದ್ದೀವಿ. ಇವತ್ತನೇ ಮಧ್ಯಾಹ್ನ ಅವರ ಖಾತೆಗೆ ಆ ದುಡ್ಡು ಅವ್ರಿಗೆ ಜಮಾ ಆಗ್ತದೆ. ತಹಸೀಲ್ದಾರ್ ಸಾಹೇಬರು, ನಾನು, ಪೊಲೀಸ್ ಡಿಪಾರ್ಟ್ಮೆಂಟ ಹತ್ತು ಸಲ ಬಂದ್ರೂ ಜನರ ಕೇಳ್ತಾ ಇಲ್ಲ. ಜನರಿಗೆ ಅದು ಅವೇರ್ನೆಸ್ ಆಗ್ತಾ ಇಲ್ಲ. ನಾವು ಎಷ್ಟು ಕನ್ವಿನ್ಸ್ ಮಾಡಿ ಹೇಳಿದ್ರು ಕೇಳ್ತಾ ಇಲ್ಲ. ಈ ರ- ಮ- ಈ ಘಟನೆ ಆಗಲಿಕ್ಕೆ ಈ ಊರಿನ ಜನರೇ ಕಾರಣ. ಏನ್ ಹೇಳ್ರಿ ನೀವು ಸ್ಪಷ್ಟ. ಆ ರಸ್ತೆ ಆತೈತಂದ್ರೆ ಈ ದುರ್ಘಟನೆ ಆಗ್ತಾ ಇರಲಿಲ್ಲ. ಅದಕ್ಕಾಗಿ ಇವತ್ತು ಮತ್ತು ನಾವು ನಾಳೆ ನಾಲ್ಕನೇ ತಾರೀಕು, ಐದನೇ ತಾರೀಕ ತಹಸೀಲ್ದಾರ್, ಹತ್ತು ತಾರೀಕು ತಹಸೀಲ್ದಾರ್ ಬಂದು ಏನೋ ಅದನ್ನ ಸರಿಪಡಿಸ್ತೀನಿ ಅಂದಾರೆ. ದೇವರೇ ಬಲ್ಲ.